ಏನಂದ್ರೆ ಈ ಭಾಗದೊಳಗ ಕನಕಗಿರಿ ಉತ್ಸವ ಆಗ್ಬೇಕು, ಉಡಚಪ್ಪ ನಾಯಕರ ಒಂದು ಪರಂಪರೆಯನ್ನ ತರಬೇಕು, ಉಡಚಪ್ಪ ನಾಯಕರ ಯಾವ ರೀತಿ ವೈಭವ ಇತ್ತು ಅದನ್ನೆಲ್ಲವನ್ನ ಜನರಿಗೆ ತೋರಿಸ್ಬೇಕು ಅನ್ನೋ ಮಾತನ್ನ ಹೇಳ್ತಾ ಇದ್ರು. ಅದಕ್ಕೆ ಇವತ್ತ ಕನಕಗಿರಿ ಉತ್ಸವ 4ನೇ ಸದ್ಯ ಪ್ರಾರಂಭ ಆಗಿತ್ತು. ನಾನೊಂದು ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಇವತ್ತ ಕನಕಗಿರಿ ಉತ್ಸವದ ಬಗ್ಗೆ ಹಿಂದೆ ನನ್ನ ರಾಘವೇಂದ್ರ ಇಟ್ನಾಳ್ ಅವರು ಹೇಳಿದ್ರು, ಯಾವಾಗ ತಂಗಡಿಗೆ ಅವರು MLA ಸಚಿವರಾಗ್ತಾರ ಅವಾಗ ಅವಾಗ ಉತ್ಸವ ಆಗತ್ತಂತಂದು. ನಿಶ್ಚಿತವಾಗ್ಲೂ ಹಿಂದೆ ನನಗೆ ಹೇಳಿದ್ರು ದೊಡ್ಡಗೌಡ ಸಾಹೇಬ್ರು, ಏನಂದ್ರ 2 ವರ್ಷ 3 ವರ್ಷ ಏನು ಕರೋನಾ ಇದ್ದಿದ್ದಕ್ಕೆ ಮಾಡಕ್ಕಾಗಲ್ಲ ಅಂತ. ಅದಾದ್ಮೇಲೆ ತತ್ಕ್ಷಣ ಹಂಪಿ ಉತ್ಸವ ಆಯ್ತು. ಆದ್ರೆ ಅವಾಗ ಕನಕಗಿರಿ ಉತ್ಸವ ಕಾಣಲಿಲ್ಲ. ಈಗ ಮತ್ತೊಮ್ಮೆ ವೈಭವ ಪ್ರಾರಂಭ ಆಗಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ಆಶೀರ್ವಾದದಿಂದ ಅನ್ನೋ ಮಾತನ್ನ ಇಲ್ಲಿ ಹೇಳ್ಬೇಕಾಗುತ್ತೆ ಬಂಧುಗಳು. ನಾನು ಪ್ರತಿ ಸತ ಹೇಳ್ತೀನಿ, ಸಿದ್ದರಾಮಯ್ಯ ಸಾಹೇಬರು ಈ ಜಿಲ್ಲೆಗೆ ಕೊಟ್ಟಂತ ಕೊಡುಗೆ ಬಹಳಷ್ಟು ಇದಾವೆ, ಈ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಬಹಳಷ್ಟು ಇದಾವೆ. ಇವತ್ತ ಕನಕಗಿರಿ ಭಾಗದೊಳಗೆ ಪ್ರತಿಯೊಬ್ಬ ರೈತರು, ಅದು ವಿಶೇಷವಾಗಿ ಒಣಭಾಷೆದಾಗಿರುವಂತ ರೈತರು ಇವತ್ತ ಸಿದ್ದರಾಮಯ್ಯ ಸಾಹೇಬರು ನೆನಪು ಮಾಡಿಕೊಳ್ಳಬೇಕು. ಅವರ ಮುಖ್ಯಮಂತ್ರಿ ಇದ್ದಾಗ ನನಗೆ ವಹಿಸಿದಂತ ಸಣ್ಣ ನೀರಾವರಿ ಇಲಾಖೆ ಸಚಿವನಾದ ಕನಕಗಿರಿ ಉತ್ಸವದಲ್ಲಿ ಇದು 2ನೇ ದಿವಸ. ನಿಜವಾಗಲೂ ಶಾಂತ ರೀತಿಯಿಂದ ಮತ್ತು ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ರಾತ್ರಿ 3 ಗಂಟೆವರೆಗೂ ಕಾರ್ಯಕ್ರಮವನ್ನು ನೋಡಿ ಯಾರು ಜನ ಕದಲಾರ್ದ ನೋಡಿದಂತವ್ರಿಗೆ ನಿಮ್ಮ ತಾಳ್ಮೆಗೆ ವಿಶೇಷವಾದಂತ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ನಾನು ಹೇಳ್ತಾ ಇದ್ದೆ ನಮ್ಮೆಲ್ಲ ಅಧಿಕಾರಿಗಳಿಗೆ, ಇಷ್ಟೊತ್ಕೊಂದು 40-45 ಸಾವಿರ ಚೇರ್ ಹಾಕಿಸ್ತೀರಿ, ಬರ್ತಾರ ಜನ ಅಂತ ಕೇಳಿದಂತೆ ನಾನು ಹೇಳಿದೆ, ನಮ್ಮ ಜನಕ್ಕೆ ಕನಕಗಿರಿ ಉತ್ಸವದ ಬಗ್ಗೆ ವಿಶೇಷ ಕಾಳಜಿ ಇದೆ, ಯಾರನ್ನೂ ಎಳೆದು ತರಂತ ಅವಶ್ಯಕತೆ ಇಲ್ಲ, ಉತ್ಸವ ಸಲಗನೆ ಬರ್ತಾರ ಅನ್ನೋದಕ್ಕೆ ಇದು ಒಂದು ದೊಡ್ಡ ಸಾಕ್ಷಿ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ನನಗೆ ಬಹಳ ಸಂತೋಷ ಅನಿಸ್ತು. ನಾನು ಶ್ರೀಗಳು ನಿನ್ನೆ ನನ್ನ ವೇದಿಕೆ ಮೇಲೆ ಕವಿಗೋಷ್ಠಿ ವೇದಿಕೆಯಲ್ಲಿ ಮಾತಾಡೋ ಹೊತ್ನ್ಯಾಗ ಹೇಳಿದ್ರು, ಒಂದು ಮಾತನ್ನ ಹೇಳಿದ್ರು, ಇದು ಉತ್ಸವದ ಜೊತೆಗೆ ಈ ಜಿಲ್ಲೆ ಮತ್ತು ಈ ಕ್ಷೇತ್ರ ಉತ್ಸವದ ಜೊತೆಗೆ ಅಭಿವೃದ್ಧಿ ಆಗುವಂತ ಕೆಲಸವನ್ನು ಆಗಬೇಕು ಅನ್ನೋ ಮಾತನ್ನ. ಇದು ಉತ್ಸವ ಏನು ಉಡಚಪ್ಪ ನಾಯಕರು ಇದ್ರು, ಪರಸಪ್ಪ ನಾಯಕರು ಇದ್ರು, ಅವರು ಇದ್ದು ಏನು ಈ ಭಾಗದೊಳಗ ರೈತರ ಸಲುವಾಗಿ, ಸಾಮಾಜಿಕ ಜನರ ಸಲುವಾಗಿ, ಕಾರ್ಮಿಕರ ಸಲುವಾಗಿ ಏನೇನು ಯೋಜನೆಗಳನ್ನ ಮಾಡಿ ಈ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಆವತ್ತಿನ ಕಾಲದೊಳಗ ಕೃಷ್ಣಾ ದೇವರ ರಾಜರ ಒಂದು ಹೆಸರು ಪಡೆದಂತವ್ರು ಯಾರಾದ್ರೂ ಇದ್ರೆ ಅದು ಕನಕಗಿರಿಯ ರಾಜರು ಅನ್ನೋದನ್ನ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನು ಮಾಡಬೇಕಾಗಿದ್ದು. ಅದೇ ರೀತಿ ಇವತ್ತು ರಾಜ್ಯದೊಳಗೆ ಕನಕಗಿರಿ ಅಂದ್ರೆ ಗುರ್ತಾಗ್ಬೇಕು. ಯಾವ ರೀತಿ ಹಂಪಿ ಉತ್ಸವ ಆಗ್ತಾ ಇದೆ, ಇಡೀ ರಾಜ್ಯಕ್ಕೆಲ್ಲ ರಾಷ್ಟ್ರಕ್ಕೆ ಪರಿಚಯ ಆಗುವಂತದ್ದು ಹಂಪಿ ಉತ್ಸವ ಆಗ್ತಾ ಇದೆ. ಅದೇ ರೀತಿ ಕನಕಗಿರಿ ರಾಜ್ಯಕ್ಕಷ್ಟಲ್ಲ ರಾಷ್ಟ್ರದ ಉತ್ಸವ ಆಗ್ಬೇಕು ಅನ್ನೋದು ನನ್ನ ಆಸೆ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ಪ್ರವಾಸೋದ್ಯಮ ಆಗ್ಬೇಕಾಗಿದೆ, ಅದರ ಜೊತೆಗೆ ಪ್ರಾಧಿಕಾರವನ್ನ ಮಾಡಿ ಕನಕಗಿರಿ ಸುತ್ತಮುತ್ತ ಇರುವಂತಹ ಬಾವಿಗಳನ್ನ, ದೇವಸ್ಥಾನಗಳನ್ನ ಅಭಿವೃದ್ಧಿ ಮಾಡಬೇಕಾಗಿದೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಅದನ್ನ ನನಗೆ ಐಡಿಯಾ ಕೊಟ್ಟರೆ ಯಾರಂದ್ರೆ ಚನ್ನಮಲ್ಲ ಮಹಾಸ್ವಾಮಿಗಳು.
ಐಸ್ ಬೇರೆ ತರ್ತೀನಿ ಬಾಕ್ಸ್.
ನೋಡಪ್ಪ, ನೀನು ಬೇರೆ ನಾನು ಉತ್ಸವ ಮಾಡಿದ್ರೆ ಒಪ್ಕೊಳ್ಳಂಗಿಲ್ಲ, ನಾಳೆ ಮುಖ್ಯಮಂತ್ರಿಗಳು ಬರ್ತಾರ, ಮುಖ್ಯಮಂತ್ರಿಗಳ ಜೊತೆಗೆ ಬಹಳ ಸಮೀಪ ಸಂಬಂಧ ನಿನಗಿದೆ. ಅವ್ರು ಇನ್ನೂ ಒಂದು ಮಾತು ಹೇಳಿದ್ರೆ ಅದನ್ನ ಬೇಡ, ನಾನು ಅಷ್ಟು ದೊಡ್ಡವ ಅಲ್ಲ, ಆದ್ರೆ ನೀನು ಈ ಕೆಲಸ ಮಾಡ್ಲೇಬೇಕು ಅನ್ನೋ ಮಾತನ್ನು ಹೇಳಿದ್ರು. ಇಲ್ಲ ಶ್ರೀಗಳೇ, ನಾನು ಪ್ರಯತ್ನ ಮಾಡ್ತೀನಿ ಅಂದೆ. ನಾನು ಮುಖ್ಯಮಂತ್ರಿಗಳ ಹತ್ರ ಹೋಗಿ ನಾನು ಒಂದೇ ಮಾತು ಹೇಳಿದೆ, ಸರ್ ನಮ್ಮದು ಬಹಳ ಒಣ ಬೇಸಾಯದ ಭಾಗ, ಈ ಕಡೆ ನನ್ನ ಹೆಂಗಿದೆ ಪರಿಸ್ಥಿತಿ ಅಂದ್ರೆ ನನಗೆ ಒಂದ್ ಕಡೆ ನೀರಾವರಿ ಭಾಗ, ಪೂರ್ಣ ಪ್ರಮಾಣದ ನೀರಾವರಿ, ಇನ್ನೂ ಒಂದ್ ಕಡೆ ಪೂರ್ಣ ಒಣ ಬೇಸಾಯದ ಭಾಗ. ಅವತ್ತು ನಾನು 2008ರೊಳಗೆ ನಾನು ಇಂಡಿಪೆಂಡೆಂಟ್ ಆಗಿ ಬಂದೆ. ಯಾವ ಊರು ನನಗೆ ಗೊತ್ತಿದ್ದಿಲ್ಲ, ಯಾವ ದಾರಿನೂ ನನಗೆ ಗೊತ್ತಿದ್ದಿಲ್ಲ. ನಾನು ಹುಟ್ಟಿ ಬೆಳೆದಿದ್ದು ಇಲ್ಕಲ್ಲಾದ್ರೂ ನನಗೆ ಆಶೀರ್ವಾದವನ್ನು ಮಾಡಿ ರಾಜಕೀಯ ಜೀವನವನ್ನು ಕೊಟ್ಟಂತವರು ಕನಕಗಿರಿ ಕ್ಷೇತ್ರದ ಜನರು. ನಾನು ಜೀವನದೊಳಗೆ ನಿಮಗೆ ಮರೆಯಕ್ಕೆ ಸಾಧ್ಯ ಇಲ್ಲ. ನಾನು ಪ್ರತಿ ಸತ ಹೇಳ್ತೀನಿ, ಈ ಕ್ಷೇತ್ರದ ಜನರಿಗೆ ನನ್ನ ಮೈ ಮೇಲಿರುವಂತ ಏನು ಚರ್ಮವನ್ನ ತೆಗೆದು ಚಪ್ಪಲಿ ಮಾಡಿದ್ರು ನಾನು ನಿಮಗೆ ಋಣ ತೀರ್ಸಕ್ ಆಗಾಗಲ್ಲ ಅನ್ನೋ ಮಾತನ್ನ ಹೇಳಿದ್ರು. ಯಾಕಂದ್ರೆ ನನಗೆ ಗೊತ್ತಿದ್ದಿಲ್ಲ ಈ ಕ್ಷೇತ್ರ ಆದ ರಾಜಕಾರಣದ ಉತ್ಸಾಹ ಇತ್ತು, ರಾಜಕೀಯ ಉತ್ಸಿತ್ತು. ಕಾಲೇಜ್ ಡೇದಿಂದ, ಕಾಲೇಜ್ ಜೀವನದಿಂದ ರಾಜಕಾರಣ ಮಾಡ್ಕೊಂತ ಬಂದಿದ್ದೆ. ಆದ್ರೆ ಕನಕಗಿರಿಗೆ ಬಂದತ್ತಾಗ ನನಗೆ MLA ಮಾಡ್ತಾರಂತ ವಿಶ್ವಾಸದಿಂದ ಬಂದೆ. ಅವತ್ತು ನನಗ ಈ ಭಾಗದ ಜನರು ಹೇಳಿದ್ದು 2-3 ಕೆಲಸ. ಒಂದು, ಈ ತಾಲೂಕನ್ನ ತಾಲೂಕಾಗಿ ಘೋಷಣೆ ಮಾಡಬೇಕು. ಇನ್ನು ಒಂದು, ಕನಕಗಿರಿ ಉತ್ಸವ ಮಾಡಬೇಕು. ಅವತ್ತು ನನಗೆ ಹೇಳಿದ್ದು. ಆದ್ರೆ ನೀವೇನು ಮತ್ತೆ ನಾನು ಮಾತು ಕೊಟ್ಟಿದ್ರೆ ತಾಲೂಕ ಮಾಡ್ಬೇಕಂದ್ರೆ ಈ ತಾಲೂಕನ್ನ ಮಾಡಿದೆ.
ಅಣ್ಣ, ನೀರಿನ ಬಾಟ್ಲಿ ಐತನ? ನಾಳೆ ಕುಂತಾನ. ನೀರಿನ ಬಾಟ್ಲಿ ಐತನ? ಬಾಟ್ಲಿ ಬಾಟ್ಲಿ ನೀರಿನ ಬಾಟ್ಲಿ. ಅವ್ನು ನಾಳೆ ಕುಂತಾನ ಅವ್ನು.
ಕನಕಗಿರಿ ಗ್ರಾಮ ಪಂಚಾಯತಿ ಇತ್ತು ಅವತ್ತಿನ ಕಾಲದೊಳಗೆ, ಪಟ್ಟಣ ಪಂಚಾಯತಿಯನ್ನ ಮಾಡಿದೆ.
ಹುಡುಗ. ಒಂದ್ ಅವನಿಗೆ ತಗೊಂಡ್
ಇನ್ನು ಒಂದು, ಈ ಭಾಗದ ರೈತರು ಬಹಳಷ್ಟು ಕಷ್ಟದೊಳಗಿದ್ರು. ನೀರಂದ್ರೆ ಕುಡಿಯಕ್ ನೀರ್ ಇರ್ತಿದ್ದಿಲ್ಲ.
ಈ ಭಾಗದೊಳಗ ಕುಡಿಯಕ್ ನೀರು ಇರ್ತಿದ್ದಿಲ್ಲ. ಆ ಕುಡಿಯಕ್ ನೀರಿಗೆ ಏನ್ ಮಾಡ್ಬೇಕಂತ ಚಿಂತನೆ ಮಾಡಿ ಈ ಭಾಗದಾಗ ಲಕ್ಷ್ಮೀ ದೇವಿ ಕೆರೆ, ಕಾಟಾಪುರ ಕೆರೆ, 8 ಕೆರೆಗಳನ್ನ ತುಂಬಿಸುವಂತ ಕೆಲಸವನ್ನ ಅವತ್ತ ಕನಕಗಿರಿ ಜನರು ಯಾರು ಕೇಳಿದ್ದಿಲ್ಲ, ನಾನು ಆ ಕೆಲಸವನ್ನ ಮಾಡಿದೆ. ನನಗೊಂದು ಆಶ್ಚರ್ಯದ ಸಂಗತಿಯನ್ನು ಹೇಳ್ತೀನಿ. ನಾನು 2 ಉದಾಹರಣೆಯನ್ನು ಕೊಡ್ಬೇಕು ಇವತ್ತು. ಬಹಳ ದೊಡ್ಡ ಸಂಖ್ಯೆಯೊಳಗೆ ಜನರು ಇದ್ದೀರಿ. ನಂದು 25ನೇ ವರ್ಷ ಮದುವೆ ಆಯ್ತು. ಮದುವೆ ಆದದ್ನಾಗ ಮದುವೆಯ ನನ್ನ ಮನೆಗೆಲ್ಲ ನನ್ನ ಮಕ್ಕಳು ಮತ್ತು ನನ್ನೆಲ್ಲ ಅಣ್ಣ ತಮ್ಮಂದಿರು 25 ವರ್ಷದ ನನ್ನ ಮದುವೆ ಯಾವ ರೀತಿ ಮಾಡಿದ್ರು ಆ ರೀತಿ ಮಾಡಿದ್ರು. ಯಾಕಂದ್ರೆ ನನ್ನ ಮಗಳು ಒಂದು ದೊಡ್ಡ ಆಸೆ ಏನಂದ್ರೆ, ನಾನು ಇದ್ದಿದ್ದಿಲ್ಲ ಅವಾಗ, ನಾನು ಇವತ್ತು ನಿನ್ನ ಮದುವೆ ನಿನ್ನ ಇಬ್ಬರು ನಿಲ್ಲಿಸಿ ಮದುವೆ ಮಾಡ್ಲೇಬೇಕು ನನಗ ಅಂತಂದು. ಆ ಮದುವೆ ಆದ್ಮೇಲೆ ಮದುವೆ ಆವತ್ತ ಕಾರ್ಯಕ್ರಮ ದಿವಸ ನಾನು ಕನಕಾಚಲಪತಿ ದೇವಸ್ಥಾನದೊಳಗ ಪೂಜೆಯನ್ನು ಇಟ್ಕೊಂಡಿದ್ದೆ. ಒಬ್ರು ಗುರುಗಳು ಬೆಂಗಳೂರೊಳಗಿರುವಂತವ್ರು, ಅದು ಕನಕಗಿರಿಯವರು, ನಮಗೆ ಹೋಮವನ್ನ ಮಾಡಿಸುವಂತ ಕೆಲಸವನ್ನು ಮಾಡಿದ್ರು. ಅವತ್ತು ನನಗೆ ಬಹಳ ಸಂತೋಷ ಅನಿಸ್ತು. ಪೂಜೆ ಮಾಡ್ತಾ ಮಾಡ್ತಾ ಒಂದು ಮಾತು ಹೇಳಿದ್ರು, ತಂಗಡಿಗೆಯವರ ನಾನು ನಿಮಗೆ ವಿಶೇಷವಾದಂತ ಅಭಿನಂದನೆಗಳು ಹೇಳ್ತೀನಿ ಅಂದ್ರು. ಯಾಕೆ ಸರ್ ಅಂದೆ. ನಾನು ಸೋತಿದ್ದೆ ಅವಾಗ. ಯಾಕೆ ಸರ್ ಅಂದೆ. ಇಲ್ಲ, ನಾನು ಪ್ರತಿ ವರ್ಷ ಕನಕಾಚಲಪತಿ ಜಾತ್ರೆಗೆ ಬರ್ತೀನಿ. ಆ ಜಾತ್ರೆಗೆ ಬಂದದ್ನಾಗ ಜಾತ್ರೆಯ ಮುಂದೆ ಹಿಂದಿನ ದಿವಸ ನಾವು ಒಂದು ಚರಿಗೆಯಿಂದ ಹಿಡ್ಕೊಂಡು ಒಂದು ಬಕೆಟು ಕೊಡ ಎಲ್ಲದ್ರಿಗೂ ಬೆಳತನ ನೀರು ತುಂಬಿಡುವಂತ ಕೆಲಸವನ್ನು ಮಾಡ್ತಿದ್ವಿ. ಯಾಕಂದ್ರೆ ನಾಳೆ ಬೆಳಗ್ಗೆ ತೇರಿದೆ, ಸ್ನಾನ ಮಾಡಕ್ ಬೇಕು, ಮತ್ತೊಂದು ಬೇಕು, ನೀರೇ ಇರ್ತಿದ್ದಲ್ಲ ಕನಕಗಿರಿ ಒಳಗ. ಈಗ ನನಗೆ ಎಲ್ಲಿ ಹೇಳ್ತೀರಿ ಅಲ್ಲಿ ನೀರು 24 ತಾಸು ನೀರು ಕನಕಗಿರಿಗೆ ಬರ್ತೈತೆ ಅಂದ್ರೆ ಅದು ನೀವೇ ಕಾರಣ ಅನ್ನೋ ಮಾತನ್ನ ಹೇಳೋದ್ನಾಗ ನನಗೆ ನಿಜವಾಗಲೂ ಕಣ್ಣ ನೀರು ಬಂತು. ನನ್ನ ಧರ್ಮಪತ್ನಿ ಒಂದು ಮಾತು ಹೇಳಿದ್ರು, ನಾವು ನೀವೇನು ಸೋತಿನಂತ ಮನಸ್ಸಿಗೆ ನೋವಿದೆ ಅಲ್ಲ, ಇವತ್ತು ಈ ಜನ ಮಾತಾಡ್ತಿದ್ದಾರೆ, ಅದು ಸಾಕು ನಮಗ, ಆ ಜನರ ಆಶೀರ್ವಾದ ಸಾಕು ಅನ್ನೋ ಮಾತನ್ನ.
ಅಲ್ಲಿವರೆಗೂ ಫುಡ್ ಇಲ್ಲ. ಹಲೋ, ಎಲ್ಲದಣ್ಣ?
ಇದಾದ್ಮೇಲೆ ಇನ್ನೂ ಒಂದು ನಾನು ನಿನ್ನೆ ಹೇಳಿದೆ ಅದನ್ನು ಎಲ್ಲೇ ಕವಿಗೋಷ್ಠಿ ಒಳಗ, ಇವತ್ತು ನಾನು ಅದನ್ನ ಹೇಳ್ಬೇಕಂತ ಅನಿಸ್ತಾ ಇದೆ. ನಾನು 2-3 ವರ್ಷದ ಹಿಂದೆ ನನ್ನ ಯಾರೋ ಸಂಬಂಧಿಯರೊಬ್ರು ಎಕ್ಸ್ಪರ್ಟ್ ಆದ್ರು, ತೀರೋಗಿದ್ರು. ನಾನು ನಮ್ಮ ಧರ್ಮಪತ್ನಿ ಇಬ್ರು ಅಲ್ಲೇ ಕಾರ್ಯಕ್ರಮ ಮುಗ್ಸ್ಕೊಂಡ್ ಬಂದ್ವಿ. ನನಗೆ ಸ್ವಲ್ಪ ಹಸುವಾಯ್ತು. ನಾನು ತವರಗೆರೆ ಒಳಗ ಒಂದು ಅಲ್ಲೇ ಟಿಫಿನ್ ಮಾಡಿ ನಮ್ಮ ಮಿಸಸ್ ಗಾಡಿ ಹಾಕುತ್ತಂತೆ ನಾನು ಹೇಳ್ತಿ ಒಂದು ಮಾತು ಹೇಳಿದ್ರು, ಕೆರೆ ತುಂಬಿಸೋದಂತಿರಲ್ಲ, ಏನೈತೆ ಅದನ್ನ ನೋಡೋಣ ನಡ್ರಿ ಅಂತಂತಂದು. ಆಯ್ತು, ಕನಕಗಿರಿಯಿಂದ ಕಾಟಾಪುರಿಗೆ ಹೋಗೋಂಥ ದಾರಿ ಅಲ್ಲ, ಆ ಕಾಟಾಪುರ ಕೆರೆಗೆ ಹೋಗಿದ್ವಿ. ಹೋಗಿ ಅಲ್ಲೇ ಸೈಡಿಗೆ ನಿಂತ್ವಿ. ನಾನು ಇಳಿದು ನನ್ನ ಕಾರ್ಯಕರ್ತರಲ್ಲಿ ನೀರಿನೊಳಗ ನಿಂತಿದ್ರು. ನಾನು ಆ ನೀರ್ ಹತ್ರ ಹೋದೆ. ನನ್ನ ಹೆಂಡತಿ ಯಾರೋ ನಮ್ಮ ಕಾಟಾಪುರದ ಜನರು ಇಬ್ರು ಮೂವರು ಹೆಣ್ಮಕ್ಳು ಬಟ್ಟೆ ತೊಳಿತಾ ಇದ್ರು. ಅಲ್ಲಿ ನನ್ನ ಹೆಂಡತಿ ಹೋದ್ಲು.
ನಾನು ಹಂಗ ಓದತ್ನಾಗ ನನಗೆ ಕೇಳಿಸ್ತಾ ಇದೆ, ನಮ್ಮ ಮಿಸ್ ನನ್ನ ಹೆಂಡತಿ ಮಾತಾಡ್ಲು, ಏನಮ್ಮ ಈ ಕೆರೆಗೆ ನೀರ್ ಯಾವಾಗ ಬಂತು, ಯಾರು ತಂದ್ರು ಅಂತಂದು. ಆಯಮ್ಮಂದ್ಲು ಒಂದು ಮಾತು, ನಿಜವಾಗಲಮ್ಮ ಈ ಕೆರೆಗೆ ನಾನು 15ರಿಂದ 20 ವರ್ಷ ಆಯ್ತು ಮದುವೆ ಮಾಡ್ಕೊಂಬಂದು ಕೆ ಕಾಟಾಪುರ್ಗೆ ನೀರೇ ಇದ್ದಿದ್ದಿಲ್ಲ ಈ ಕೆರೆಗೆ, ಶಿವರಾಜ್ ತಂಗಡಗಿಯವರು ನೀರ್ ತಂದು ಹಾಕಿದ್ರು ಅಂತಂತಂದು. ಅವ್ರ ಚಕ್ರವ್ಯೂಹ ಇವತ್ತಿಗೂ ನೆನಪಾಗ್ತಾ ಇದೆ. ಕೋಯಾ ಕೋಯಾ ಅಟ್ಯಾಚ್ ಬಹಳ ಚೆನ್ನಾಗಿತ್ತು ಸಿನಿಮಾ ಅಂತ ವಿಲನ್ ಪಾತ್ರ ಮಾಡಿದ್ವು. ಅದಾದ್ಮೇಲೆ ಅವರಿಗೆ ನಾನೇ ರಾಜ ಅನ್ನೋ ಪಾತ್ರ, ಕಾಲೇಜ್ ಜೀವನದ ಪಾತ್ರ, ಅದು ನೆನಪಾಗ್ತಾ ಇದೆ ಸರ್. ನಾವೆಲ್ಲ ಕಾಲೇಜ್ ಜೀವನದೊಳಗ ಒಳ್ಳೆ ಲೀಡರ್ ಆಗಿ ಕೆಲಸ ಮಾಡಿದ್ವಿ ಅವಾಗನು ಕಾಲೇಜೊಳಗನು. ಅದೆಲ್ಲ ಒಂದು ನಮ್ಮ ಜೀವನದ ಹೆಂಗ್ ಬದಲಾವಣೆ ಆಗುತ್ತೆ ನೋಡಿ. ನನ್ನ ತಂದೆ ಆಸೆ ಪಟ್ಟಿದ್ದು ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ ಮಾಡ್ಬೇಕಂತ. ನಮ್ಮಪ್ಪ ಅಂದಿದ್ದು ನನಗೆ, ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ಬೇಕು ಮಗನೇ ನೀನು ಅಂತ. ಆದ್ರೆ ನಾನು ಅನ್ಕೊಂಡಿದ್ದು ಅವಾಗ SLC ಮುಗಿದ್ರೆ TCHಗೆ ಹೋಗ್ಬೇಕು. TCHಗೆ ಹೋಗ್ಲಿಲ್ಲ ನಾನು ಡಿಗ್ರಿ ಓದಕ್ ಹೋದೆ. ಯಾಕೆ ನಾನು ಅನ್ಕೊಂಡೆ ಅಂದ್ರೆ ಪೊಲೀಸ್ ಆಫೀಸರ್ ಆಗ್ಬೇಕಂತಂದು. ನನಗೆ ಹುಚ್ಚಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರ್ಬೇಕು ಅನ್ನೋದು. ಪೊಲೀಸನು ಆಗ್ಲಿಲ್ಲ, ಟೀಚರ್ನು ಆಗ್ಲಿಲ್ಲ, ಕನಕಗಿರಿಗೆ ಬಂದು ರಾಜಕಾರಣಿನೇ ಆದೆ. ಅದು ಎಲ್ಲದ ಕಾರಣ ಕನಕಗಿರಿ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ. ನಾನು ನಿಶ್ಚಿತವಾಗ್ಲೂ ಉಳಿಸಂತೀನಿ. ನನಗೆ ಸ್ವಲ್ಪ ಈ ವರ್ಷದೊಳಗೆ ನನ್ನ ಕಾರ್ಯಕರ್ತರು, ಕೆಲವೊಂದಿಷ್ಟು ಲೀಡರ್ಸು ತಂಗಡಗಿ ಸಾಹೇಬ್ರ ಕೈಗೆ ಸಿಗವಲ್ರು ಸಿಗವಲ್ರು ಅಂತ ಮಾತಾಡ್ತಾರೆ. ಆದ್ರೆ ಇವತ್ತ ನೀವು ಬೇರೆ ನನಗ MLA ಮಾಡಂಗಿಲ್ಲ. ನಾನು ಮೂರು ಸತೆ, ನೀವು ಮೂರು ಸತೆ ಗೆಲ್ಸಿರಿ, ಮೂರು ಸತೆ ಗೆದ್ದುಗಳನ್ನೇ ಮಂತ್ರಿನಾಗಿ ನಾನು. ಆದ್ರೆ ಈ ಸತೆ ಮಂತ್ರಿ ವಿಶೇಷವಾದಂತ ಮಂತ್ರಿ ಆಗಿನಿ. ಯಾಕಂದ್ರ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನನಗೆ ಕೊಟ್ಟ ಮೇಲೆ ಸ್ವಲ್ಪ ಕೆಲಸ ಜಾಸ್ತಿ ಆಗಿದೆ ನನಗೆ. ಅದ್ರ ಜೊತೆಗೆ ಹಿಂದುಳಿದ ವರ್ಗದ ಇಲಾಖೆ ಇವೆಲ್ಲ ಕೊಟ್ಟಿರೋದ್ರಿಂದ ತೊಂದರೆ ಆಗಿದೆ. ಆದ್ರೆ ನಾನು ಮತ್ತೆ ನಿಮ್ಮ ಜೊತೆಗೆ ಇರ್ತೀನಿ, ನಿಮ್ಮ ಸಮೀಪ ಇರ್ತೀನಿ, ಕಷ್ಟ ಸುಖಗಳನ್ನು ನೋಡ್ತೀನಿ. ಏನೇನು ನಾನು ಭರವಸೆ ಕೊಟ್ಟಿದ್ದೆ, ಯಾವ್ಯಾವ ಗ್ರಾಮಕ್ಕೆ ಬಂದು ಭರವಸೆ ಕೊಟ್ಟಿದ್ದೆ, ಅವನ್ನೆಲ್ಲ ಈಡೇರಿಸುವಂತ ಕೆಲಸವನ್ನು ಮಾಡ್ತೀನಿ.